ಸೊ ಆನಂದ ಇರುವ 11 ಗಂಟೆ. ಇನ್ನೊಂದು ಕಡೆ ನಮ್ಮ ರಾಜ್ಯದಲ್ಲಿ ಗೋವಿನ ಕೆಚ್ಚಲಿಗೆ ಕೈ ಹಾಕುವಂಥ ಕೆಲಸನ ದುಷ್ಕರ್ಮಿಗಳು ಮಾಡಿರುವಂಥದ್ದು ಕೃತ್ಯ.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ 12 ಫೆಬ್ರವರಿ 2025ರಂದು 5 ರಾತ್ರಿ 6 ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ 8762188130.
ಮಾಡಿರುವಂಥದ್ದು ಕೃತ್ಯ. ಇದನ್ನೆಲ್ಲ ನೋಡಿದಾಗ ಗೋ ಸಂರಕ್ಷಣೆ ಕಾಯ್ದೆ ಕಾಂಗ್ರೆಸ್ಸಿನ ನೇತೃತ್ವ ಸರ್ಕಾರ ಸಂಪೂರ್ಣವಾಗಿ ಅಪೋಷಣ ತಗೊಂಡಿದೆ ಅಂತ ಹೇಳಿ ನನಗನ್ನಿಸ್ತಾ ಇರೋವಂಥದ್ದು. ಸಾಮಾನ್ಯವಾಗಿ ಗೋಹತ್ಯೆ ನಿಷೇಧದ ಕಾನೂನು ಜಾರಿಗೆ ಬರಬೇಕು ಅಂತೇಳಿ ಹೋರಾಟ ಮಾಡಿದಂಥ ದಿನಗಳು ನಮಗೆ ಇವತ್ತು ನೆನಪಾಗ್ತಾ ಇದೆ. ಗೋಹತ್ಯೆ ನಿಷೇಧ ಮಾಡಿ ಇದೇನು ಹೊಸದಾಗಿ ಆಗಬೇಕಾದಂಥ ಕೆಲಸ ಅಲ್ಲ. ಆರಂಭದ ದಿನದಿಂದನೇ ನಮ್ಮ ಕಾನೂನನ್ನು ಬರೆದಂಥ ಸಂದರ್ಭದಲ್ಲಿ ಗೋವಿನ ಸಂರಕ್ಷಣೆ ಆಗಬೇಕು ಅಂತೇಳಿ ಆ್ಯಕ್ಟ್ಗಳಲ್ಲಿ ಅದನ್ನು ಕಾನೂನುಗಳನ್ನು ಕೂಡ ಮಾಡಿರುವಂಥದ್ದು ನಾವು ನೋಡಿದ್ದೇವೆ. ಅದಕ್ಕೆ ಪೂರಕವಾಗಿ ಅದು ಬಿಗಿಯಾಗೋ ದೃಷ್ಟಿಯಿಂದ ಕಾನೂನುಗಳನ್ನು ಮತ್ತೊಂದಷ್ಟು ಮಾರ್ಪಾಡು ಮಾಡಿರುವಂಥದ್ದು ನಾವು ನೋಡಿದ್ದೇವೆ. ಇದೆಲ್ಲದರ ಮಧ್ಯ ಚಾಮರಾಜಪೇಟೆಯ ಒಂದು ಜಾಗದಲ್ಲಿ, ಅದು ವಿನಾಯಕ ನಗರ, ಆ ವಿನಾಯಕ ನಗರದಲ್ಲಿ ನಡೆದಂಥ ಈ ಒಂದು ದುಷ್ಕೃತ್ಯ ಏನಿದೆ, ಹಿಂದೂಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ದಂಥದ್ದು ನೋಡಿದ್ದೇವೆ. ಈಗ ಹಸುಗಳ ಕೆಚ್ಚಲಿಗೆ ಕೈ ಹಾಕಿ ಅದರ ಮಾರಣಹೋಮ ನಡೆಸುವಂಥ ಒಂದು ಪ್ರಯತ್ನ.
ಮುಸಲ್ಮಾನ್ ಕಿಡಿಗೇಡಿಗಳು ಈ ಕೆಲಸವನ್ನು ಮಾಡಿರುವಂಥದ್ದು ಇದೊಂದು ಅಕ್ಷಮ್ಯ ಅಪರಾಧ, ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೆದಂಥ ಘಟನೆ ಅನ್ನೋಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಏರಿಯಾದ ಬಗ್ಗೆ ಸ್ವಲ್ಪ ಗಂಭೀರ ಯೋಚನೆ ಮಾಡುವಂಥದ್ದು ಅಗತ್ಯತೆ ಇದೆ. ಆ ಒಂದು ವಿನಾಯಕ ನಗರ ಇವತ್ತು ಬೇರೆ ನಗರವಾಗಿ ಮಾರ್ಪಟ್ಟಿದೆ. 80% ಮುಸಲ್ಮಾನರು ಸಂಖ್ಯೆ ಜಾಸ್ತಿ ಇರುವಂಥ ಜಾಗ ಅದು. ಯಾರು ಎಲ್ಲಿ ಬೇಕಾದ್ರೂ ಎಷ್ಟು ವರ್ಷಗಳ ಕಾಲನೂ ಕೂಡ ಅವ್ರವ್ರ ಜೀವನವನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇರುವಂಥ ಈ ದೇಶ. ಮುಸಲ್ಮಾನರಿಗೆ ಬೇರೆ ದೇಶ ಕೊಟ್ಟಿದ್ರೂ ಕೂಡ ಈ ದೇಶದಲ್ಲೇ ವಾಸ ಮಾಡಲಿಕ್ಕೆ ಹಕ್ಕನ್ನು ಕೊಟ್ಟಿರುವಂಥದ್ದು ಭಾರತ. ಇದನ್ನು ಅರ್ಥ ಮಾಡ್ಕೋಬೇಕು ಮುಸಲ್ಮಾನ್ ಸಮಾಜ. 80% ಭಾಗ ಮುಸಲ್ಮಾನ್ ಇರುವಂಥ ಜಾಗದಲ್ಲಿ 20% ಹಿಂದೂಗಳಿರುವಂಥ ಜಾಗದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಆ ಏರಿಯಾ, ಆ ವಿಧಾನಸಭಾ ಕ್ಷೇತ್ರ ಅಷ್ಟೇ ಅಲ್ಲ, ವಿನಾಯಕ ನಗರ ಏರಿಯಾದಲ್ಲಿ ಡ್ರಗ್ ಮಾಫಿಯಾ ದಂಧೆ ನಿರಂತರವಾಗಿ ನಡೀತಾ ಇರುವಂಥ ಜಾಗ ಅದು. ಇಡೀ ಕ್ಷೇತ್ರದಲ್ಲಿದೆ, ಅದರೊಳಗೆ ಆ ವಿಶೇಷವಾಗಿ ಆ ಜಾಗದಲ್ಲಿದೆ. ಈ ಕೃತ್ಯವನ್ನು ಮಾಡಲಿಕ್ಕೆ ಆ ರೀತಿಯ ಮಾನಸಿಕತೆ ಇರುವಂಥ ವ್ಯಕ್ತಿಗಳಿಂದ ಮಾತ್ರ ಸಾಧ್ಯ ಇರುವಂಥದ್ದು. ಅಲ್ಲಿರುವಂಥ ಹಿಂದೂಗಳು ಸಂಖ್ಯೆ ಕಡಿಮೆ ಆಗಲಿಕ್ಕೆ ಈ ರೀತಿಯ ಕೃತ್ಯಗಳ ಮೂಲಕ ಅನೇಕ ವ್ಯಕ್ತಿಗಳಿಗೆ ಧಮಕಿ ಹಾಕೋದ್ರ ಮೂಲಕ ಅಲ್ಲಿ ಮುಸಲ್ಮಾನರು ತಮ್ಮ ಅಟ್ಟಹಾಸವನ್ನು ಮೆರಿತಾ ಇರುವಂಥದ್ದು. ಈ ಹಿಂದೆ ಅಲ್ಲೊಂದು ಆಸ್ಪತ್ರೆ ಇತ್ತು, ಪಶುಸಂಗೋಪನೆ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ ಆಸ್ತಿ. ಆ ಆಸ್ಪತ್ರೆನ ಖಾಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಅದನ್ನ ಅಲ್ಪಸಂಖ್ಯಾತ ಇಲಾಖೆಗೆ ಕೊಡಬೇಕು ಅಂತೇಳಿ ವಕ್ಫಿನ ಕಾರಣಕ್ಕೋಸ್ಕರ, ಏನೋ ಕಾರಣಕ್ಕೋಸ್ಕರ. ಇದು ಬಹಳ ದಿವಸ ಆಗಿರೋದಲ್ಲ, 8-9 ತಿಂಗಳ ಹಿಂದೆ ನಡೆದಂಥ ಘಟನೆ. ಖಾಲಿ ಮಾಡಬೇಕು ಅಂತೇಳಿ ಘಟನೆ ನಡೆದಾಗ ಹೋರಾಟ ನಡೀತಲ್ಲಿ. ಹೋರಾಟ ಯಾವ ಪ್ರಮಾಣದಲ್ಲಿ ನಡೀತು ಅಂತ ಹೇಳಿದ್ರೆ, ಎಲ್ಲ ಗೋವುಗಳನ್ನು ಆ ಒಂದು ಪಶುಸಂಗೋಪನಾ ಆಸ್ಪತ್ರೆಗೆ ಕರ್ಕೊಂಡೋಗಿ ನಮಗೆ ಬೇಕು ಅಂಥೇಳಿ ಗೋವುಗಳು ಕೇಳಿದ ಹಾಗೆ ಆ ರೀತಿಯ ಒಂದು ಹೋರಾಟವನ್ನು ರೂಪಿಸಿದರು. ಅದ್ರ ಪರಿಣಾಮ ಇವತ್ತು, ಅವತ್ತು ಯಾವ ಹೋರಾಟದ ಮುಖ್ಯ ಆ ಗೋವು ಶಕ್ತಿ ಕೊಟ್ಟಿತ್ತು, ಆ ಗೋವಿನ ಕೆಚ್ಚಲಿಗೆ ಕೈ ಹಾಕಿದ್ದಾರೆ. ಈ ಮನೆ ಗೋವುಗಳೇ ಕರ್ಣ ಅಂತ ಏನು ಆ ಕುಟುಂಬದ ವ್ಯಕ್ತಿ ಇದ್ದಾನೆ, ಅವರು ಹೋರಾಟದ ನೇತೃತ್ವವನ್ನು ತಗೊಂಡಿದ್ದರು. ಅವರ ಮನೆ ಗೋವುಗಳನ್ನು ಅಲ್ಲಿಗೆ ತಗೊಂಡೋಗಿದ್ದರು. ಅದಾದ ಮೇಲೆ ಹೋರಾಟ ಮಾಡಿದಂಥ ಪರಿಣಾಮ, ನ್ಯಾಯಾಲಯದಲ್ಲೂ ಕೂಡ ಆದಂಥ ಪರಿಣಾಮ, ಅದಕ್ಕೆ ಯಶಸ್ಸು ಸಿಕ್ತು. ಅದು ಉಳ್ಕೊಳ್ತು ಜಾಗ. 6-8 ತಿಂಗಳ ಹಿಂದೆ ನಡೆದಂಥ ಘಟನೆ ಇದು ಈ ಸ್ವರೂಪ ತಗೊಂಡಿದೆ. ಬರೀ ಇಷ್ಟೇ ಇಲ್ಲ, ಎಷ್ಟು ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾನು ಅಲ್ಲಿರುವಂಥ ಒಬ್ಬ ಕಾರ್ಯಕರ್ತರಿಗೆ ನಾನು ಮಾತಾಡಿದೆ. ಅವರು ಹೇಳ್ತಾರೆ, ಆ ಮನೆಯ ಹಸುಗಳ ಹಿಂಬದಿಗೆ ಸರಳನ್ನು ಪೋಣಿಸಲಾಗಿತ್ತು ಅಂತೇಳಿ ಸರಳನ್ನು ಹಾಕುವಂಥ ಕೆಲಸವನ್ನು ಮಾಡಿದರು. ಏನು ಯೂರಿನ್ ಪಾಸ್ ಮಾಡುವಂಥ ಜಾಗ ಇದೆ, ಅಲ್ಲಿಗೆ ಸರಳನ್ನು ಹಾಕುವಂಥ ಕೆಲಸವನ್ನು, ಆ ಕುಕೃತ್ಯವನ್ನು ಕೂಡ ಮಾಡಿದ್ರು ಅನ್ನೋಂಥ ಮಾತನ್ನು ಅಲ್ಲಿಯ ಜನ ಹೇಳ್ತಾರೆ. ಇಷ್ಟೆಲ್ಲ ನಡೀತಾ ಇದ್ರು ಅಲ್ಲೊಂದು ರಕ್ಷಣಾ ವ್ಯವಸ್ಥೆ ಇದೆಯಾ, ಪೊಲೀಸ್ ಇಲಾಖೆ ಇದೆಯಾ ಇಲ್ವಾ ಅಂತ ನೋಡಬೇಕಲ್ಲ. ಸರ್ಕಾರ ಅಂತೂ ಸತ್ತು ಹೋಗ್ಬಿಟ್ಟಿದೆ ಈ ರಾಜ್ಯದಲ್ಲಿ. ಮನುಷ್ಯರನ್ನು ಕಾಪಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಇವತ್ತು ಗೋವುಗಳನ್ನು ಕಾಪಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲದಿರೋಂಥ ಸ್ಥಿತಿ ಈ ರಾಜ್ಯ ಸರ್ಕಾರದ ಒಂದು ಕೈಗನ್ನಡಿಯಾಗಿ ಇವತ್ತು ಉಳ್ಕೊಂಡಿರುವಂಥದ್ದು.